ನಮಸ್ಕಾರ. ಆ, ಹಿಂದಿನ ವಿಡಿಯೋದಲ್ಲಿ ನಾವು ಕಾಂಟ್ರಾಕ್ಟ್ ಆಫ್ ಇಂಡೆಮ್ನಿಟಿ, ನಷ್ಟ ಪರಿಹಾರ ಭರ್ತಿ ಕಾನೂನಿನ ಬಗ್ಗೆ ಆ, ಚರ್ಚೆ ಮಾಡಿದ್ದೀವಿ. ನಾನು ವಿವರವಾದಂತಹ ಚರ್ಚೆಯನ್ನು ಎರಡು ವಿಡಿಯೋಗಳಲ್ಲಿ ನಿಮಗೆ ಇಂಡೆಮ್ನಿಟಿಯ ಬಗ್ಗೆ ಅಥವಾ ನಷ್ಟ ಪರಿಹಾರ ಭರ್ತಿ ಕರಾರಿನ ಬಗ್ಗೆ ಹೇಳಿಕೊಟ್ಟಿದ್ದೀನಿ. ಇಲ್ಲಿ ನಷ್ಟ ಭರ್ತಿ ಕರಾರು ಮತ್ತು ಇವತ್ತಿನ ದಿವಸ ನಾನು ಮಾಡ್ತಾ ಇರ್ತಕ್ಕಂಥದ್ದು ಕಾಂಟ್ರಾಕ್ಟ್ ಆಫ್ ಗ್ಯಾರಂಟಿ ಅಂತ ಹೇಳ್ತೀವಿ. ಕಾಂಟ್ರಾಕ್ಟ್ ಆಫ್ ಗ್ಯಾರಂಟಿ ಏನು ಇವತ್ತು ನಾವು ಚರ್ಚೆ ಮಾಡ್ತಾ ಇದ್ದೀವಿ, ಈ ಒಂದು ಆ, ವಿಷಯಕ್ಕೂ ಮತ್ತು ಇಂಡೆಮ್ನಿಟಿಗೂ ಸಂಬಂಧ ಇದೆ. ಯಾಕೆ ಅಂತಂದರೆ ಪರೀಕ್ಷೆಯಲ್ಲಿ ನಾನು ಗಮನಿಸಿದ್ದೀನಿ, ಈ ಎರಡು ಕರಾರಿನ ಆ, ವ್ಯತ್ಯಾಸಗಳನ್ನು ಹೇಳುವುದಕ್ಕೆ ಅನೇಕ ಬಾರಿ ಪ್ರಶ್ನೆಗಳನ್ನು ಕೇಳಲಾಗಿದೆ. ಆದ್ದರಿಂದ ಇವತ್ತು ನಾನೇನೆಂದರೆ ನಿಮಗೆ ಒನ್ ಟ್ವೆಂಟಿ ಫೋರ್ ಮತ್ತು ಒನ್ ಟ್ವೆಂಟಿ ಫೈವ್ ಕಲಂಗಳನ್ನು ನಾವು ಚರ್ಚೆ ಮಾಡಿದ್ದೀವಿ. ಈ ಒನ್ ಟ್ವೆಂಟಿ ಸಿಕ್ಸ್ ಕಲಮಿನಲ್ಲಿ ನಾವು ಗ್ಯಾರಂಟಿ ಕರಾರು ಅಂದರೆ ಏನು ಅಂತಕ್ಕಂಥದ್ದನ್ನು ಅಥವಾ ಖಾತರಿ ಕರಾರು ಅಂದರೆ ಏನು ಅಂತಕ್ಕಂಥದ್ದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಾವು ವಿವರವಾಗಿ ಆ, ಚರ್ಚೆ ಮಾಡೋಣ ಅಂತಕ್ಕಂಥದ್ದನ್ನು ನಾನು ನಿಮ್ಗೆ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಪ್ರಾರಂಭಿಸ್ತಾ ಇದ್ದೀನಿ. ಏನು ಹೇಳುತ್ತೆ contract of guarantee? Contract of ಗ್ಯಾರಂಟಿಗೆ ಖಾತ್ರಿಯ ಕರಾರು ಅಂತಲೂ ಹೇಳ್ಬೋದು ನೀವು. ಇದಕ್ಕೆ ಇನ್ನೊಂದು ಹೆಸರು ಖಾತ್ರಿಯ ಕರಾರು. ನಾನು ಹಿಂದಿನ ಆ, ಏನು ನಷ್ಟ ಪರಿಹಾರ ಭರ್ತಿ ಕರಾರಿನ ವಿಷಯ ಮಾತನಾಡುವಾಗ ಪಾರ್ಟಿಗಳ ಬಗ್ಗೆ ತುಂಬ ನಿಖರವಾಗಿ ಹೇಳ್ತಾ ಇದ್ದೆ. ಅಲ್ಲಿ ಎರಡು ಪಕ್ಷಗಳಿರ್ತವೆ, ಟೂ ಪಾರ್ಟೀಸ್ are there ಅಂತಕ್ಕಂಥದ್ದನ್ನು ಹೇಳ್ತಿದ್ದೆ. ಇಲ್ಲಿ ಆ, ಅತಿ ಮುಖ್ಯವಾಗಿ ನಾವು ಗಮನಿಸಬೇಕಾದದ್ದೇನು ಅಂತಂದರೆ ಇಲ್ಲಿ ಮೂರು ಪಾರ್ಟಿಗಳಿರ್ತಾರೆ ಅಂತಕ್ಕಂಥದ್ದನ್ನು. ಆ ಮೂರು ಪಾರ್ಟಿಗಳು ಯಾರ್ಯಾರು ಅನ್ನೋದನ್ನು ಏನು ಮಾಡ್ತಾರೆ ಅಂತಂದರೆ ಈ ಮೊದಲನೆಯ ಡೆಫಿನೇಷನ್ ಏನಿದೆ ಇದರಲ್ಲಿ ನಾವು ಅದನ್ನು ನೋಡ್ತೀವಿ, ಅಥವಾ ಅನುಚ್ಛೇದ ಸಾರಿ ಕಲಮು ನೂರ ಇಪ್ಪತ್ತಾರರಲ್ಲಿ ನಾವು ಅದನ್ನು ಕಾಣ್ಬೋದು ಅಂತಕ್ಕಂಥದ್ದನ್ನು ಹೇಳ್ತಾ, ಏನು ಕಲಮು ನೂರ ಇಪ್ಪತ್ತಾರು ಏನು ಹೇಳುತ್ತೆ ಅಂತಕ್ಕಂಥದ್ದನ್ನು ಇಲ್ಲಿ ನಾವು ನೋಡೋಣ. Section one twenty six of the Indian Contract Act deals about contract of guarantee. ಈ ಖಾತರಿಯ ಕರಾರಿನ ಬಗ್ಗೆ ಮಾತನಾಡುತ್ತೆ. ಇಲ್ಲಿ ಏನು section one twenty six contract of guarantee ಏನು ಹೇಳುತ್ತೆ ಅಂತಂದರೆ, contract of guarantee, surety, principal debtor, creditor, ಈ ವಿಷಯಗಳನ್ನ ಫಸ್ಟ್ ಯಾರ್ಯಾರು ಏನು ಅನ್ನೋದನ್ನು ನಾವು ನೋಡೋಣ. Section one twenty four of Indian Contract Act ಏನು ಹೇಳುತ್ತೆ ಅಂತಂದರೆ ಕಾಂಟ್ರಾಕ್ಟ್ ಆಫ್ ಗ್ಯಾರಂಟಿ ಅನ್ನೋದನ್ನು ಹೇಳುತ್ತೆ, ಶ್ಯೂರಿಟಿ ಏನು ಅನ್ನೋದನ್ನು ಹೇಳುತ್ತೆ, ಮತ್ತು ಪ್ರಿನ್ಸಿಪಲ್ ಡೆಟರ್ ಅಂದರೆ ಏನು ಅನ್ನೋದನ್ನು ಹೇಳುತ್ತೆ, ಮತ್ತು ಕ್ರೆಡಿಟರ್ ಅಂದರೆ ಏನು ಅನ್ನೋದನ್ನು ಇಲ್ಲಿ ನಾವು ನೋಡ್ಬೋದು. ಖಾತ್ರಿಯ ಕರಾರು, ಜಮೀನ್ದಾರ, ಸಾಲಿಗ ಮತ್ತು ಮುಖ್ಯ ಋಣಿ. ಸಾಲಿಗ ಮತ್ತು ಮುಖ್ಯ ಋಣಿ. Section one twenty six of the Indian Contract Act defines contract of guarantee and explains its key components.
Contract of guarantee ಅನ್ನೋದನ್ನು ಇದು ಡಿಫೈನ್ ಮಾಡುತ್ತೆ. ಇಲ್ಲಿ ಮೂರು ಪಾರ್ಟಿಗಳಿರ್ತಾರೆ. We will find three parties here. Three parties here. One party is called the principal debtor. The other party is called the uh, uh, creditor, and the third party is called the surety. ಈ ಮೂರು ಪಕ್ಷಗಳು ಇರ್ತವೆ ಇಲ್ಲಿ. ನಾವು ಫಾರ್ ಎಕ್ಸಾಂಪಲ್ ಒಂದು ಇದಕ್ಕೊಂದು ಉದಾಹರಣೆಯನ್ನೇ ನಾವು ತೆಗೆದುಕೊಳ್ಳೋದಾದರೆ, there is a person A, there is a person B, there is a person C. A wants a loan. A wants a loan. So ಈ ಯಾರಿಗೆ ಸಾಲ ಬೇಕಾಗಿರುತ್ತೋ ಅವನಿಗೆ ನಾವೇನು ಹೇಳ್ತೀವಿ ಅಂತಂದರೆ ಪ್ರಿನ್ಸಿಪಲ್ ಡೆಟರ್ ಅಂತೀವಿ. ಪ್ರಿನ್ಸಿಪಲ್ ಡೆಟರ್, ಇವನಿಗೆ ಸಾಲ ಬೇಕಾಗಿದೆ. ಇವನು ಸಾಲವನ್ನು ಯಾರ ಕಡೆಯಿಂದ ತಗೊಳ್ತಾನೆ? He takes money from B. ಇವನಿಗೆ ನಾವೇನು ಹೇಳ್ತೀವಿ? ಕ್ರೆಡಿಟರ್ ಅಂತೀವಿ. ಕ್ರೆಡಿಟರ್ ಅಂತ ಹೇಳ್ತೀವಿ. ಆದರೆ ಇವನು ಸುಮ್ಮನೆ ಇವನಿಗೆ ದುಡ್ಡು ಕೊಡಲ್ಲ. ಇವನು ಸುಮ್ಮನೆ ದುಡ್ಡು ಕೊಡಲ್ಲ, ನನಗೆ ಗ್ಯಾರಂಟಿ ಬೇಕು ಅಂತ ಹೇಳ್ತಾನೆ. ಆದ್ದರಿಂದ ಈ ಸಿ ಇವನಿಗೆ ಗ್ಯಾರಂಟಿ ಕೊಡ್ತಾನೆ. ಈ ಗ್ಯಾರಂಟಿ ಕೊಡುವವನಿಗೆ ನಾವೇನು ಹೇಳ್ತೀವಿ ಅಂತಂದರೆ ಶ್ಯೂರಿಟಿ ಅಂತ ಹೇಳ್ತೀವಿ. ಶ್ಯೂರಿಟಿ. ಆಮೇಲೆ ಇಲ್ಲಿ ಎಗೂ ಮತ್ತು ಸಿಗೂ ಒಂದು ಸಂಬಂಧ ಇರುತ್ತೆ, ಅದನ್ನು ನೋಡೋಣ. ಸಂಬಂಧ ಏನು ಅನ್ನೋದನ್ನು ನೋಡೋಣ. ಇದನ್ನು ನಾವು ಕನ್ನಡದಲ್ಲಿ ಹೇಳೋದಾದರೆ ಇವನಿಗೆ ಮುಖ್ಯ ಋಣಿ ಅಂತ ಹೇಳ್ತೀವಿ ನಾವು. ಇವನಿಗೆ ಏನು ಕಾಳ್ತೀವಿ ನಾವು? Will call him as ಮುಖ್ಯ ಋಣಿ. ಮುಖ್ಯ ಋಣಿ ಅಂತ ಹೇಳ್ತೀವಿ ಪ್ರಿನ್ಸಿಪಲ್ ಡೆಟರ್ಗೆ. ಆಮೇಲೆ ಕ್ರೆಡಿಟರ್ಗೆ ಸಾಲಿಗ ಅಂತ ಹೇಳ್ತೀವಿ ನಾವು. ಇವನಿಗೆ ಏನು ಹೇಳ್ತೀವಿ? ಸಾಲಿಗ. ಇವನಿಗೆ ಸಾಲಿಗ ಅಂತ ಹೇಳ್ತೀವಿ. ಮತ್ತು ಶ್ಯೂರಿಟಿಗೆ ಜಮೀನುದಾರ ಅಂತೀವಿ. ಜಮೀನುದಾರ. ಕೆಲವೊಂದು ಕಡೆ ಇವನಿಗೆ ಖಾತ್ರಿದಾರನು ಅಂತಾರೆ, ಖಾತ್ರಿದಾರನು ಅಂತಾರೆ. ಈ ಶಬ್ದಗಳನ್ನು ನಾವು ಕ್ಲಿಯರ್ ಆಗಿ ನಿಖರವಾಗಿ ನೆನ್ಪಿಟ್ಕೊಳ್ಬೇಕು. Contract of guarantee ಅಥವಾ ಖಾತರಿಯ ಕರಾರನ್ನು ನಾವು ಅರ್ಥ ಮಾಡ್ಕೊಳ್ಬೇಕು ಅಂತಂದರೆ ಈ ಮೂರು ಟರ್ಮ್ಗಳನ್ನು ನೆನ್ಪಿಟ್ಕೋಬೇಕು. ಇಲ್ಲಿ ಇಷ್ಟೇ ಸೆಕ್ಷನ್ ಒನ್ ಟ್ವೆಂಟಿ ಸಿಕ್ಸ್ ಏನು ಹೇಳುತ್ತೆ ನಮಗೆ ಅಂದರೆ, Section one twenty six ಏನು ಹೇಳುತ್ತೆ ಅಂತಂದರೆ, ಅದನ್ನು ನಾವು ಆಡು ಭಾಷೆಯಲ್ಲಿ ಹೇಳೋದಾದರೆ, ಎ ಯು ಬಿನಿಂದ ಸಾಲ ಪಡೆದರೆ ಬಿ ಯು ಗ್ಯಾರಂಟಿಯ ಮುಖಾಂತರ ಸಾಲ ಕೊಡ್ತಾನೆ. ಅಂದರೆ ಎ ಯು ಸಾಲವನ್ನು ಮರುಪಾವತಿ ಮಾಡುವುದು ತಪ್ಪಿದ ಸಂದರ್ಭದಲ್ಲಿ ಸಿ ಯು ಮರುಪಾವತಿ ಮಾಡುತ್ತಾನೆ. ಅಂದರೆ ಸಿ ಏನು ಮಾಡ್ತಾನೆ? ಖಾತರಿ ಮಾಡ್ಕೊತಾನೆ. ಸಿ ಹೇಳ್ತಾನೆ, ಇಲ್ಲಿ ಇಷ್ಟೇ, ಎ ಮತ್ತು ಬಿ ಒಂದು ಶಾಪ್ ಹೋಗ್ತಾರೆ ಅಂತ ಇಟ್ಕೊಳ್ಳೋಣ. Let us assume that A and B will go to a shop. B shop owner ಗೊತ್ತಿರ್ತಾನೆ, B shop owner ಗೊತ್ತಿರ್ತಾನೆ. ಆವಾಗ ಬಿ ಏನು ಮಾಡ್ತಾನೆ? ಏನಿಗೆ ಏನೇನು ವಸ್ತುಗಳು ಬೇಕು ಹೇ ಕೊಡ್ರಿ, ಅವನೇನಾದ್ರು ದುಡ್ಡು ಕೊಡೋದು ತಪ್ಪಿದಲ್ಲಿ ನಾನು ಕೊಡ್ತೀನಿ ಅಂತ ಹೇಳ್ತಾನೆ. ಇದು Contract of guarantee ಅಥವಾ ಖಾತರಿಯ ಕರಾರು. ನಮ್ಮ ಆಡು ಭಾಷೆಯಲ್ಲಿ ಹೇಳೋದಾದ್ರೆ ನಾವು ಹೇಗೆ ಹೇಳ್ಬೋದು? ಎ ಮತ್ತು ಬಿ ಒಂದು ಅಂಗಡಿಗೆ ಹೋಗ್ತಾರೆ. ಅಂಗಡಿಯಲ್ಲಿ ಸಿ ವ್ಯಾಪಾರ ಮಾಡ್ತಿರ್ತಾನೆ. ಸಿಗೆ ಏನು ಮಾಡ್ತಾನೆ? ಸಿಗೆ ಸಿ ಏನಿಗೆ ಎ ಸಿಗೆ ಏನು ಹೇಳ್ತಾನೆ? ನನಗೆ ಇಂತಿಂಥ ಎಲ್ಲ ಸಾಮಾನುಗಳು ಬೇಕು, ದಯವಿಟ್ಟು ಕೊಡಿ ಅಂತಾನೆ. ಆವಾಗ ಸಿ ಹೇಳ್ತಾನೆ, ಇಲ್ಲ ಸಾರ್, ನಾವು ಶ್ಯೂರಿಟಿ ಇದ್ರೆ ಕೊಡ್ತೀವಿ, ಇಲ್ಲ ಅಂದ್ರೆ ಕೊಡೋದಿಲ್ಲ ಅಂತ ಹೇಳ್ತಾನೆ. ಆವಾಗ ಬಿ ಪರವಾಗಿಲ್ಲ, ನಾನು ಶ್ಯೂರಿಟಿ ಆಗ್ತೀನಿ ಅಥವಾ ನಾನು ಅವನು ಕೊಡದೆ ಹೋದ ಸಂದರ್ಭದಲ್ಲಿ ನಾನು ಕೊಡ್ತೀನಿ ಅಂತ ಹೇಳ್ತಾನೆ. ಆವಾಗ ಏನಾಗುತ್ತೆ? Contract of guarantee gets created. There is a contract. ಅಂದರೆ ಖಾತರಿ ಕರಾರು ಆಗುತ್ತೆ. ಇಲ್ಲಿ ಖಾತರಿ ಕರಾರು ಆಗುತ್ತೆ. ಅಂದರೆ ಇಲ್ಲಿ ಎಷ್ಟು ಪಾರ್ಟಿಗಳಿದ್ದಾರೆ? Party number one, party number two, party number three. ನೋಡಿ, ನಾವು ನಷ್ಟಭರ್ತಿ ಕರಾರಿನಲ್ಲಿ ಇಬ್ಬರು ಮಾತ್ರ ಇರ್ತಿದ್ರು, ಮೂರನೇ ವ್ಯಕ್ತಿ ಇರ್ತಿರ್ಲಿಲ್ಲ. ಇಲ್ಲಿ ಏನಾಗ್ತಾರೆ? ಮೂರನೇ ವ್ಯಕ್ತಿ ಇರ್ತಾರೆ. ಇಲ್ಲಿ ಇಷ್ಟೇ, ಅಕಸ್ಮಾತು ಮುಖ್ಯ ಋಣಿ ತಾನು ತೆಗೆದುಕೊಂಡಂತಹ ಏನು ಕ್ರೆಡಿಟ್ ಏನಿರುತ್ತಲ್ವಾ, ಆ ಕ್ರೆಡಿಟನ್ನು ಸರಿಯಾದ ಸಮಯದಲ್ಲಿ ಸಾಲಿಗನಿಗೆ ಕೊಡದೆ ಹೋದಂತಹ ಸಂದರ್ಭದಲ್ಲಿ ಆ ಜವಾಬ್ದಾರಿ ಏನಾಗ್ತದೆ? ಶ್ಯೂರಿಟಿಯ ಮೇಲೆ ಬರ್ತದೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು. This is what is the concept of contract of guarantee ಅಂತಕ್ಕಂಥದ್ದನ್ನು ನಾವು ನೋಡ್ಬೋದು. ನೋಡಿ, here contract of ಗ್ಯಾರಂಟಿನಲ್ಲಿ surety, principal and the creditor are there. So what what are they what are they? ಅವ್ರಿಗೆ ಕನ್ನಡದಲ್ಲಿ ನಾವು ಶ್ಯೂರಿಟಿಗೆ ಏನಂತೀವಿ? ಜಾಮೀನುದಾರ. ಶ್ಯೂರಿಟಿಗೆ ನಾವು ಜಾಮೀನುದಾರ ಅಂತೀವಿ, ಸಾಲ ಕೊಡುವವನಿಗೆ ಸಾಲಿಗ ಅಂತೀವಿ, ಮತ್ತು ಸಾಲ ತೆಗೆದುಕೊಳ್ಳುವವನಿಗೆ ಮುಖ್ಯ ಋಣಿ ಅಂತೀವಿ. ಮತ್ತು ಈ ಕರಾರಿಗೆ ಖಾತರಿಯ ಕರಾರು ಅಂತ ಹೇಳ್ತೀವಿ. ಈ ಕರಾರಿಗೆ ಖಾತರಿಯ ಕರಾರು ಅಂತ ಹೇಳ್ತೀವಿ. And this is all defined in section one twenty six of the Indian Contract Act. Section one twenty six of the Indian Contract Act ಅನ್ನೋದನ್ನು ನಾವಿಲ್ಲಿ ನೋಡಬೇಕು. ಈಗ ಏನು ಹೇಳುತ್ತೆ actually section one twenty six ಏನು ಹೇಳುತ್ತೆ? What is written in section one twenty six? ಕಲಮು ನೂರ ಇಪ್ಪತ್ತಾರರಲ್ಲಿ ಏನು ಬರೆದಿದೆ ಅನ್ನೋದನ್ನು ನೋಡೋಣ ನಾವು. ವ್ಯಾಖ್ಯಾನ, ಡೆಫಿನೇಷನ್. ನಿಮ್ಗೆ ಇದನ್ನು ಕೇಳ್ತಾರೆ, define the contract of guarantee ಅಂತ ಕೇಳ್ತಾರೆ. You have to write exactly like this. ಇದನ್ನು ನಾವು ಬೈಹಾರ್ಟ್ ಮಾಡಬೇಕಾಗ್ತದೆ. A contract of guarantee is a contract. ಇದು ಒಂದು ಕರಾರು. ಖಾತರಿ ಕರಾರು ಕೂಡ ಒಂದು ಕರಾರಾಗಿದೆ. ಖಾತರಿ ಕರಾರು ಕೂಡ ಒಂದು ಕರಾರಾಗಿದೆ. In which one party in which one party agrees to perform agrees to perform or discharge the liability of a third party in the case the latter fails to fulfill their obligation towards the creditor. ನೋಡಿ, a contract of guarantee is a current contract in which one party agrees to perform or discharge the liability of a third party in case the latter, ಅಂದ್ರೆ ಇಲ್ಲಿ third party, fails to fulfill the obligation towards the creditor towards the creditor. ಖಾತರಿಯ ಕರಾರು ಒಪ್ಪಂದವಾಗಿದ್ದು, ಒಂದು ಖಾತರಿಯ ಕರಾರು ಒಂದು ಕರಾರಾಗಿದ್ದು ಒಂದು ಕರಾರಾಗಿದ್ದು ಹೀಗೆ ಬರೀಬೇಕು ನೀವು, ಒಪ್ಪಂದ ಅಂತ ಬರೀಬಾರ್ದು. ಕರಾರಾಗಿದ್ದು ಒಂದು ಪಕ್ಷವು, ಅಂದ್ರೆ ಇಲ್ಲಿ ಜಾಮೀನುದಾರ, ಸಾಲಿಗನ ಕಡೆಗೆ ತಮ್ಮ ಬಾಧ್ಯತೆಯನ್ನು ಪೂರೈಸಲು ವಿಫಲವಾದರೆ ಮೂರನೇ ವ್ಯಕ್ತಿಯ ಹೊಣೆಗಾರಿಕೆಯನ್ನು, ಅಥವಾ ಮೂರನೇ ವ್ಯಕ್ತಿ ಅಂದ್ರೆ ಯಾರಿಲ್ಲಿ? ಮುಖ್ಯ ಋಣಿ, ಹೊಣೆಗಾರಿಕೆಯನ್ನು ನಿರ್ವಹಿಸಲು ಅಥವಾ ಬಿಡುಗಡೆ ಮಾಡಲು ಒಪ್ಪುವಂಥದ ಒಪ್ಪುವ ಒಪ್ಪುವ ಕರಾರು ಅಥವಾ ಒಪ್ಪುವ ವಾಗ್ದಾನ ಒಪ್ಪುವ ವಾಗ್ದಾನ ಅಂತ ಹೇಳ್ಬೋದು ನಾವು. This is what is definition of section ಕಲಮು ನೂರ ಇಪ್ಪತ್ತಾರು. ನೂರ ಇಪ್ಪತ್ತಾರು ಹಿಂಗೆ ಬರಿಬೇಕು ನೋಡಿ. ಈ ನೂರ ಇಪ್ಪತ್ತಾರರಲ್ಲಿ ಮೂರು ಶಬ್ದಗಳಿದಾವೆ. One party is called the guarantor or the surety, okay, and he will give the assurance to a person to a person and that person is the creditor. ಯಾರಿಗೆ ಅಶ್ಯೂರೆನ್ಸ್ ಕೊಡ್ತಾನ ಅವನು? ಕ್ರೆಡಿಟರ್. ಕ್ರೆಡಿಟರ್ ಅಂದ್ರೆ ಸಾಲಿಗ, ಸಾಲಿಗನಿಗೆ ಅಶ್ಯೂರೆನ್ಸ್ ಕೊಡ್ತಾನೆ. ಏನಕ್ಕೆ ಕೊಡ್ತಾನೆ? ಥರ್ಡ್ ಪಕ್ಷಿ, ಮೂರನೇ ವ್ಯಕ್ತಿ. ಮೂರನೇ ವ್ಯಕ್ತಿ ಯಾರಿಲ್ಲಿ? ಪ್ರಿನ್ಸಿಪಲ್ ಡೆಟರ್. ಇವನು ಕೊಡದೆ ಹೋದಂತಹ ಪಕ್ಷದಲ್ಲಿ, ಇವನು ತನ್ನ ಬಾಧ್ಯತೆಯನ್ನು ಪೂರೈಸದ ಸಂದರ್ಭದಲ್ಲಿ ಅಂತಹ ಬಾಧ್ಯತೆಗಳನ್ನು ನಾನು ಪೂರೈಸುತ್ತೇನೆ ಅಂಥೇಳಿ ಇವನು ಹೇಳ್ತಾನೆ. I will come back again here. See, here A is a third person. A is a third person. B tells C. B ಸಿಗೆ ಹೇಳ್ತಾನೆ, ಎ ಯು ಕೊಡದೆ ಹೋದ ಪಕ್ಷದಲ್ಲಿ, ಎ ಯು ತನ್ನ ಬಾಧ್ಯತೆಗಳನ್ನು ಪೂರೈಸದ ಪಕ್ಷದಲ್ಲಿ ನಾನು ಪೂರೈಸ್ತೇನೆ ಅಂತ ಹೇಳ್ತಾನೆ. This is what is contract of guarantee. So here three parties are involved and the three parties names are written there: principal debtor, the creditor and the surety. Okay. Now, what are the elements of uh, section one twenty-six ಅನ್ನೋದನ್ನು ಸ್ವಲ್ಪ ವಿವರವಾಗಿ ನಾನು ಇಲ್ಲಿ ಇನ್ನೊಂದು ಸಲ ಮಾಡಿದ್ದೀನಿ. ಈ ನೋಟ್ಸ್ಗಳನ್ನು ನೋಡ್ಬೋದು. ಇದನ್ನು ಭಾಳ ಮುಖ್ಯ. ಇಲ್ಲಿ ಮೂರು ಪಕ್ಷಗಳಿರ್ತವೆ. There are three parties. This is very important. In contract of indemnity there are only two parties. And what are all the three parties here? Creditor, the person to whom guarantee is given. The person to whom the guarantee is given, he is the creditor. ಸಾಲಿಗ. ಗ್ಯಾರಂಟಿಯನ್ನು ಯಾರಿಗೆ ನೀಡಲಾಗಿರುತ್ತದೆಯೋ ಅಂತಹ ವ್ಯಕ್ತಿಯನ್ನು ನಾವೇನು ಕ್ರೆಡಿಟರ್ ಅಂತೀವಿ. ಪ್ರಿನ್ಸಿಪಲ್ ಡೆಟರ್, ಯಾರ ವಿಷಯದಲ್ಲಿ ಗ್ಯಾರಂಟಿಯನ್ನು ಕೊಡಲಾಗಿರುತ್ತದೋ, whose liability is being guaranteed. ನೋಡಿ, ಯಾರ ಬಾಧ್ಯತೆ ಹೊಣೆಗಾರಿಕೆಗಾಗಿ ಜವಾಬ್ದಾರಿಯನ್ನು ಕೊಡಲಾಗಿರ್ತದೋ ಅಂಥ ವ್ಯಕ್ತಿಗೆ ನಾವೇನಂತೀವಿ? ಪ್ರಿನ್ಸಿಪಲ್ ಡೆಟರ್ ಅಂತೀವಿ. ಗ್ಯಾರಂಟಿ ಕೊಡುವವರು surety or guarantor, the person who undertakes to pay if the principal debtor fails. If the principal debtor fails. ಕನ್ನಡದಲ್ಲಿ ನೋಡೋದಾದ್ರೆ ಸಾಲಿಗ ಅಂದ್ರೆ ಯಾರು? ಗ್ಯಾರಂಟಿಯನ್ನು ಯಾರಿಗೆ ನೀಡಲಾಗುತ್ತದೆಯೋ ಅವನು ಸಾಲಿಗ. ಅವನು ಸಾಲಿಗ. ಸಾಲವನ್ನು ಕೊಡುವವನು, ಬಟ್ ಸಾಲವನ್ನು ಅವನು ಗ್ಯಾರಂಟಿ ಇಲ್ಲದೆ ಕೊಡ್ಬೋದು, ಅಂಥ ಸಂದರ್ಭದಲ್ಲಿ ಆಗೋದಿಲ್ಲ. ಗ್ಯಾರಂಟಿಯನ್ನು ನಾವು ಯಾರಿಗೆ ಕೊಡಲಾಗಿರುತ್ತದೆಯೋ ಆ ವ್ಯಕ್ತಿ ಏನಾಗ್ತಾನೆ? ಸಾಲಿಗ ಆಗ್ತಾನೆ. ಸುಮ್ಮನೆ there are A and B, A gives loan to B, but there is no surety, third person ಇಲ್ಲ ಅಲ್ಲಿ, ಶ್ಯೂರಿಟಿ ಕೊಡುವವರು ಯಾರೂ ಇಲ್ಲ. ಆವಾಗ ಕಾಂಟ್ರಾಕ್ಟ್ ಆಫ್ ಗ್ಯಾರಂಟಿ ಪ್ರಶ್ನೆನೇ ಬರೋದಿಲ್ಲ. ಇಲ್ಲಿ ಹಾಗಲ್ಲ, ಯಾರಿಗೆ ನಾವು ಗ್ಯಾರಂಟಿಯನ್ನು ಕೊಟ್ಟಿರ್ತೀವೋ ಅಂಥವನಿಗೆ ನಾವೇನು ಹೇಳ್ತೀವಿ? ಸಾಲಿಗ ಅಥವಾ ಕ್ರೆಡಿಟರ್ ಅಂತ ಹೇಳ್ತೀವಿ. ಆಮೇಲೆ ಯಾರ ಪರವಾಗಿ ಗ್ಯಾರಂಟಿಯನ್ನು ಕೊಟ್ಟಿರ್ತೀವೋ ಆ ವ್ಯಕ್ತಿಗೆ ಪ್ರಿನ್ಸಿಪಲ್ ಡೆಟರ್ ಅಥವಾ ನಾವೇನು ಹೇಳ್ತೀವಿ? ಮುಖ್ಯ ಋಣಿ ಅಂತ ಹೇಳ್ತೀವಿ. ಯಾರು ಗ್ಯಾರಂಟಿಯನ್ನು ಕೊಟ್ಟಿರ್ತಾರೋ ಅವರಿಗೆ ನಾವು ಶ್ಯೂರಿಟಿ ಎಂದು ಹೇಳುತ್ತೇವೆ. ಯಾರು ಖಾತರಿಯನ್ನು ಕೊಟ್ಟಿರ್ತಾರೋ, ಖಾತರಿಯ ವಾಗ್ದಾನವನ್ನು ಮಾಡಿರ್ತಾರೋ ಅಂಥವರಿಗೆ ನಾವು ಏನು ಮಾಡ್ತೀವಿ? ಜಮೀನುದಾರ, ಖಾತರಿದಾರ ಅಂತ ಹೇಳ್ತೀವಿ. ಜಮೀನ್ದಾರ ಅಥವಾ ಖಾತರಿದಾರ ಅಂತ ಹೇಳ್ತೀವಿ. ಈ ಮೂರು ವ್ಯಕ್ತಿಗಳನ್ನ ನೀವು ಸರಿಯಾದ ರೀತಿಯಲ್ಲಿ ಡಿಫೈನ್ ಮಾಡಬೇಕಾಗ್ತದೆ. This is what is the requirement. ಅದಕ್ಕೆ ನೋಡಿ, what is the see the salient features of this are like this key elements. Key elements, ಒಂದೇ ಕೀ ಎಲಿಮೆಂಟ್ ಏನಂದ್ರೆ there are three parties. This is the first key element. The second element is tripartite agreement. ಇದು ಮೂರು ಅಗ್ರಿಮೆಂಟ್ ಇರ್ತವೆ, ಇದರಲ್ಲಿ ಮೂರು ಅಗ್ರಿಮೆಂಟ್ ಇರ್ತವೆ. This is very very important. This point is very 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 important in contract of indemnity. What are the three agreements? This is agreement number one, agreement number one, agreement number two, agreement number three. ನೋಡಿ, there is a relation between ಎ ಆ್ಯಂಡ್ ಬಿ, ಸಾಲ ಕೊಟ್ಟವನಿಗೂ ಮತ್ತು ಸಾಲ ತಗೊಂಡವನ ಮಧ್ಯೆ ಒಂದು ಒಪ್ಪಂದ ಇರುತ್ತೆ. ಆಮೇಲೆ ಸಾಲ ತಗೊಂಡವನಿಗೂ ಮತ್ತು ಗ್ಯಾರಂಟಿ ಶ್ಯೂರಿಟಿ ಮಧ್ಯೆ ಒಂದು ಒಪ್ಪಂದ ಇರುತ್ತೆ. ಮತ್ತು ಈ ಸಾಲ ಪಡ್ಕೊಂಡವನಿಗೂ ಮತ್ತು ಖಾತ್ರಿದಾರ, ಜಮೀನ್ದಾರ ಇವ್ರ ಮಧ್ಯನೂ ಸಂಬಂಧ ಇರುತ್ತೆ. ಹೆಂಗಿರುತ್ತೆ ಸಂಬಂಧ ಅಂತಂದ್ರೆ, ಇಲ್ಲಿ ಇವನು ಏನು ಮಾಡಿರ್ತಾನೆ, ಇವನ್ ಕಂಡೀಷನ್ ಏನು, ಕ್ರೆಡಿಟರ್ ಕಂಡೀಷನ್, ನೋಡಪ್ಪ ನೀನೇನಾರು ಅವ್ನು ಕೊಡ್ಲಿಲ್ಲ ಅಂದ್ರೆ ನೀನು ಕೊಡ್ತೀನಿ ಅಂದ್ರೆ ನಾನು ಒಪ್ಕೊಳ್ತೀನಿ. That is an agreement, that is a contract, right? ಇಲ್ಲಿ ನಾನು ಉದ್ ಉದ್ರಿ ತಗೊಳ್ತೀನಿ, ನನಗೆ ನೀನು ಲೋನ್ ಕೊಡು ಅಥವಾ ಕ್ರೆಡಿಟ್ ಕೊಡು ಅಂತ ಹೇಳಿ ಇವನು ಇವನ ಮಧ್ಯೆ ಒಪ್ಪಂದ ಆಗಿರ್ತದೆ. That is another contract. Then what is the contract between these two, A and C? ಒಮ್ಮೆ ಇವನು ಕೊಡೋದನ್ನು, ಸಾಲವನ್ನು ಕೊಡೋದನ್ನು ಅಥವಾ ಅದೇನು ಅಬ್ಲಿಗೇಷನ್ ಇರ್ತದೆ ಅದನ್ನು ಭರಿಸ್ಲಿಲ್ಲ ಅಂತಂದರೆ ಅದನ್ನು ಯಾರು ಭರಿಸ್ತಾರೆ? ಇವನು ಭರಿಸ್ತಾನೆ. ಇವನು ಭರಿಸಿದ ಕೂಡಲೇ ಏನಾಗುತ್ತೆ ಅಂತಂದರೆ ಈ ಕ್ರೆಡಿಟರ್ನ ಸ್ಥಾನಮಾನವನ್ನು ಶ್ಯೂರಿಟಿ ತೊಗೊಂಡ್ಬಿಡ್ತಾನೆ. ನಾವು creditor becomes the principal, sorry, the creditor, the surety becomes the creditor. Surety surety enters into the shoes of a creditor ಅಂತ ಹೇಳ್ತಾರೆ. So that start of a relation is established here. ಅದಕ್ಕೆ ಸಬ್ರಾಗೇಷನ್ ಅಂತ ಹೇಳ್ತಾರೆ. ಇದಕ್ಕೇನು ಹೇಳ್ತಾರೆ? ಸಬ್ರಾಗೇಷನ್. ಅದಕ್ಕೆ ಮುಂದೆ ಬರ್ತೀನಿ ನಾನು, ಸಬ್ರಾಗೇಷನ್ ಅಂದ್ರೆ ಏನು ಅಂತ. ಸಬ್ರಾಗೇಷನ್, ಒಮ್ಮೆ ಯಾರು ಸಾಲವನ್ನು ಪಡ್ಕೊಂಡಂಥವನು ಗ್ಯಾರಂಟಿ ಮಾಡ್ಕೊಂಡಿರ್ತಾನೋ ಅವನು ಸಾಲವನ್ನು ಗ್ಯಾರಂಟಿದಾರ ಖಾತ್ರಿದಾರ ಕೊಟ್ಟಾದ ಮೇಲೆ ಆ ಖಾತ್ರಿದಾರ ಯಾರು ಯಾರ ಪರವಾಗಿ ಅವನು ಗ್ಯಾರಂಟಿ ಆಗಿರ್ತಾನೋ ಅವರು ಆ ಆ ವ್ಯಕ್ತಿಗೆ ಆ ವ್ಯಕ್ತಿ ಮೇಲೆ ಕೇಸ್ ಹಾಕಿ ಅವನೇನು ಮಾಡ್ತಾನೆ, ತನ್ನ ಲಾಸನ್ನು ಮೇಕ್ ಗುಡ್ ಮಾಡ್ಕೊಳ್ತಾನೆ. ನೋಡಿ, ಈ ಥರನಾದಂತಹ ವ್ಯವಸ್ಥೆ ಇಂಡೆಮ್ನಿಟಿನಲ್ಲಿಲ್ಲ. Indemnity is something different. ಅಲ್ಲಿ ಆ ಥರದ್ದೇನು ಅವಕಾಶ ಇರೋದಿಲ್ಲ. ಆ ಡಿಫ್ರೆನ್ಸನ್ನು ನೀವಿಲ್ಲಿ ಗಮನಿಸಬೇಕಾಗ್ತದೆ. So this is what tripartite agreement ಅಂದರೆ ಇದು. Then the next question is consideration. Actually ನಾನು ಇದನ್ನ ಸೆಕ್ಷನ್ ಒನ್ ಟ್ವೆಂಟಿ ಸೆವೆನ್ ಹೇಳುವಾಗ ವಿವರವಾಗಿ ನಿಮಗೆ ಚರ್ಚೆ ಮಾಡ್ತೀನಿ. ಇಲ್ಲಿ ಸೂಚ್ಯವಾಗಿ ಇದು ಸಂಬಂಧಿಸಿ ಇಲ್ಲಿ ಸಂಬಂಧಿಸಿದಂತೆ ಏನು ಹೇಳಬೇಕು ಅದನ್ನು ಮಾತ್ರ ನಾನು ನಿಮಗೆ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. As per section one twenty seven, consideration received by the principal debtor is sufficient consideration for surety's promise. ನೋಡಿ, ಅಂದರೆ ಒಮ್ಮೆ ಶ್ಯೂರಿಟಿಯ ನಾಲೆಜಿನಲ್ಲಿ ಅಥವಾ ಖಾತ್ರಿದಾರನ ನಾಲೆಜಿನಲ್ಲಿ, ಖಾತ್ರಿದಾರನ ಗಮನದಲ್ಲಿ, ಖಾತ್ರಿದಾರ ಕೊಟ್ಟಂತಹ ಸಹಿ ಮಾಡಿದಂತಹ ಪ್ರಕ್ರಿಯೆ ಇದೆಯಲ್ಲ, ಆ ಪ್ರಕ್ರಿಯೆಗೆ ಕನ್ಸಿಡರೇಷನ್ ಏನು, ಪ್ರತಿಫಲ ಏನು ಅಂತಂದ್ರೆ ಈ ಕ್ರೆಡಿಟರು ಪ್ರಿನ್ಸಿಪಲ್ ಡೆಟರ್ಗೆ ಏನು ಕೊಡ್ತಾನೆ ಸಾಲ, ಅದೇ Consideration. That itself is a considered as a consideration ಅನ್ನೋದನ್ನು ಒನ್ ಟ್ವೆಂಟಿ ಸೆವೆನ್ನಲ್ಲಿ ಹೇಳಿದ್ದಾರೆ. ಅದನ್ನಲ್ಲಿ ವಿವರವಾಗಿ ನಾವು ಚರ್ಚೆ ಮಾಡ್ತೀವಿ. ಅದಕ್ಕೆ ಸಂಬಂಧಪಟ್ಟಂತಹ ಪ್ರಕರಣಗಳಿದೆ, ಅವನ್ನ ನೋಡೋಣ. ಪರಿಗಣನೆ. ಪರಿಗಣನೆ ಅಂದ್ರೆ ಏನು ಹಂಗಿದ್ರೆ, ಕಲಮು ಒಂದೂರ ಇಪ್ಪತ್ತೇಳರ ಪ್ರಕಾರ ಪ್ರಧಾನ ಸಾಲಗಾರರಿಂದ ಪಡೆದ ಪರಿಗಣನೆಯು ಜಮೀನುದಾರದ ಜಮೀನುದಾರನ ಭರವಸೆಗೆ ಸಾಕಷ್ಟು ಪರಿಗಣೆಯ ಕರಿ ಪರಿಗಣನೆಯಾಗಿದೆ ಅಂತಕ್ಕಂಥದ್ದನ್ನು. Then ನೋಡಿ, Indian Contract Act is also having this. It this surety may be, ನಮ್ಮ ಇಂಡಿಯನ್ ಕಾಂಟ್ರಾಕ್ಟ್ ಆ್ಯಕ್ಟಲ್ಲಿ ಇರೋದು ಹೆಂಗಂದ್ರೆ, surety may be either oral or in written ಅಂತ ಹೇಳ್ತಾರೆ. ಬಟ್ ವ್ಯಾವಹಾರಿಕವಾಗಿ ಇದು ರಿಟರ್ನ್ ಆಗೇ ಇರುತ್ತೆ. ವ್ಯವಹಾರ ವ್ಯಾವಹಾರಿಕವಾಗಿ ಏನಾಗಿರುತ್ತೆ? Written. But contract of guarantee may be oral also, ನೆನ್ಪಿಟ್ಕೊಳ್ಳಿ. As per our law, contract of guarantee may be oral, but English ಲಾನಲ್ಲಿ ಹಾಗಿಲ್ಲ. It has to be written. But in Indian context it may be oral or it may be written. ಬರವಣಿಗೆ ಮತ್ತು ಸಹಿ ಕಡ್ಡಾಯವಲ್ಲದಿದ್ದರೂ ಕಾನೂನು ಜಾರಿಗಾಗಿ ಸಾಮಾನ್ಯವಾಗಿ ಗ್ಯಾರಂಟಿಯನ್ನು ಬರವಣಿಗೆಯಲ್ಲಿ ಕಾರ್ಯಗತಗೊಳಿಸಲಾಗುತ್ತದೆ. ನೋಡಿ, ಆದರೂ ವ್ಯಾವಹಾರಿಕವಾಗಿ ನಾವೇನು ಮಾಡ್ತೀವಿ? ಕಾಂಟ್ರಾಕ್ಟ್ ಆಫ್ ಗ್ಯಾರಂಟಿ ಅಂದರೆ ಒಂದು ಗ್ಯಾರಂಟಿ ಸಿಗ್ನೇಚರ್ ಮಾಡಿಸ್ಕೊಂಡಿರ್ತೀವಿ ಅನ್ನೋದು ಇಲ್ಲಿ ನಿಮ್ಮ ಗಮನಕ್ಕೆ ತರ್ತೀನಿ. But as per law, law says it may be written or it may be oral ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. See, then the point we have to remember here is secondary liability. Who is having secondary liability? Surety is liability is a secondary liability, meaning they are liable only if the principal debtor defaults. ನೋಡಿ, ಪ್ರಿನ್ಸಿಪಲ್ ಡೆಟರ್ ಅಂದರೆ ಮೂಲ ಸಾಲಗಾರ ಇದಾನಲ್ಲ, ಅವನು ಸಾಲ ಕೊಡದೆ ಡಿಫಾಲ್ಟ್ ಆದರೆ ಏನಾಗುತ್ತೆ ಅಂತಂದರೆ, ಆ ಸಂದರ್ಭದಲ್ಲಿ ಈ ಶ್ಯೂರಿಟಿ ತನ್ನ ಜವಾಬ್ದಾರಿ ಅವನ ಮೇಲೆ ಬರ್ತದೆ, ಅವನ ಸಾಲವನ್ನು ಕೊಡಬೇಕಾಗ್ತದೆ. This is what is the key element here. ಇದು ವ್ಯಾವಹಾರಿಕವಾಗಿ ನಡೆಯುವಂಥದ್ದು ಇದು. Therefore the contract of guarantee serves as a financial security tool. ನೋಡಿ ನೋಡಿ ಯಾವುದೇ ಒಬ್ಬ ವ್ಯಕ್ತಿ ತಾನು ಸಾಲವನ್ನು ಕೊಡಬೇಕಾದ್ರೆ ಅಥವಾ ಉದ್ದರಿ ಕೊಡಬೇಕಾದ್ರೆ ಎರಡು ರೀತಿಯ ವ್ಯವಸ್ಥೆಯನ್ನು ಮಾಡ್ಕೊಳ್ತಾನೆ ಅವನು. ಸಾಲಗಾರ, ಸಾಲ ಕೊಡುವಂಥವನು, ಸಾಲಿಗ. ಏನು ಎರಡು ರೀತಿಯ ವ್ಯವಸ್ಥೆ? ಯಾವುದೇ ತನಗೆ ನಂಬಿಕೆ ವಿಶ್ವಾಸ ಇರುವಂತಹ ವ್ಯಕ್ತಿಯಿಂದ ಖಾತ್ರಿಯನ್ನು ಪಡ್ಕೊಳ್ತಾನೆ, ಅಥವಾ ಕೆಲವು ವಸ್ತುಗಳನ್ನ ಅಡಮಾನ ಇಟ್ಕೊಂಡು ಕೊಡ್ತಾನೆ. ಆ ಅಡಮಾನ ಇಟ್ಕೊಂಡು ಕೊಡುವಂತಹ ಶಬ್ದ ಸೆಕ್ಯೂರಿಟಿ. ಸೆಕ್ಯೂರಿಟಿ ಸೆಕ್ಯೂರಿಟಿ ಇಟ್ಕೊಂಡು ಕೊಡ್ತಾನೆ. ಸೆಕ್ಯೂರಿಟಿ ಇಟ್ಕೊಂಡು ಕೊಡೋದು ಬೇರೆ, ಶ್ಯೂರಿಟಿ ಬೇರೆ. ಇದನ್ನ ನೆನ್ಪಿಟ್ಕೊಳ್ಳಿ. Surety is a human being. Surety is a human being. ಇಲ್ಲಿ ಇವನು ಖಾತ್ರಿದಾರ ಅಥವಾ ಜಾಮೀನುದಾರ.
ಜಮೀನುದಾರ. ಇಲ್ಲಿ ಹಂಗಲ್ಲ, ವಸ್ತು ಸೆಕ್ಯೂರಿಟಿ ಅಂದ್ರೆ ಬೆಲೆ ಬಾಳುವ ವಸ್ತು. ನೀವು ಮಾರ್ವಾಡಿ ಅಂಗಡಿಗೆ ಹೋಗಿ ಬಂಗಾರ ಅವನಿಗೆ ಕೊಟ್ಟು ದುಡ್ಡು ಇಸ್ಕೊಂಡ್ಬರ್ತಿರಲ್ಲ, ಅದು ಸೆಕ್ಯೂರಿಟಿ, ಶ್ಯೂರಿಟಿ ಅಲ್ಲ ಅದು. It is not surety. Surety ಅಂದರೆ ನೀವು ಯಾವುದೋ ಇನ್ನೊಬ್ಬ ವ್ಯಕ್ತಿಯನ್ನು ಕರ್ಕೊಂಡು ಹೋಗಿ ಇವರು ಕೊಡದೆ ಹೋದರೆ ನಾನು ಕೊಡ್ತೀನಿ ಅಂತ ಹೇಳಿ ಅವನ ಕಡೆಯಿಂದ ಹೇಳಿಸ್ತೀರಿ, ಅವನು ಶ್ಯೂರಿಟಿ, ಅವನು ಖಾತ್ರಿದಾರ. ನೋಡಿ, ಮುಖ್ಯ ಋಣಿ, ಖಾತ್ರಿದಾರ, ಇವರಿಬ್ಬರು ಏನು ಮಾಡ್ತಾರೆ, ನಿಮಗೆ ಏನು ಋಣ ಕೊಡುವಂಥವನಿದ್ದಾನೆ ಅವನಿಗೆ ಗ್ಯಾರಂಟಿ ತರುವಂತಹ ಕೆಲಸವನ್ನು ಮಾಡ್ತಾರೆ. ಅದಕ್ಕೆ ಇಲ್ಲೇನು, thus the contract of guarantee serves as a financial security tool ensuring that creditors have an alternative mode of recovering the debts. ನೋಡಿ, ಅವರಿಗೆ ಇನ್ನೊಂದು ದಾರಿ, ತಮ್ಮ ಏನು ಸಾಲ ಕೊಟ್ಟಂತಹ ಮೊಬೈಲ್ ಇದೆಯಲ್ಲ, ಆ ಮೊಬೈಲನ್ನು ವಸೂಲು ಮಾಡುವುದಕ್ಕೆ ಮತ್ತೊಂದು ದಾರಿಯನ್ನು ಅವ್ರು ಕಂಡುಕೊಳ್ತಾರೆ. Also balancing liabilities and rights of all parties. Balancing liabilities and rights of all parties are involved. ಹೀಗಾಗಿ ಖಾತ್ರಿಯ ಒಪ್ಪಂದವು ಹಣಕಾಸಿನ ಭದ್ರತಾ ಸಾಧನವಾಗಿ ಹಣಕಾಸಿನ ಭದ್ರತಾ ಸಾಧನವಾಗಿ ಕಾರ್ಯನಿರ್ವಹಿಸುತ್ತದೆ. ಸಾಲಗಾರರು ಸಾಲಗಳನ್ನು ಮರುಪಡೆಯಲು ಅವನಿಗೆ ಒಂದೇ ಚಾನಲ್ ಇರುತ್ತೆ. There is only one door. He will keep two doors ಅಷ್ಟೇ. He will keep two doors. ಇವನು ದುಡ್ಡು ಕೊಡಲಿಲ್ಲ ಅಂದ್ರೆ ಅವನಾರು ಕೊಡ್ತಾನೆ ಅಂತ ಅಂತೂ ಅನ್ ಆ ಒಂದು ವ್ಯವಸ್ಥೆ ಇಲ್ಲಿರ್ತದೆ. ಯಾವುದು ಕಾಂಟ್ರಾಕ್ಟ್ ಆಫ್ ಗ್ಯಾರಂಟಿಯಲ್ಲಿ ಆ ವ್ಯವಸ್ಥೆ ಇರ್ತದೆ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ನೋಡ್ಬೋದು. This is all about contract of guarantee. ಇದು ಒಂದು ದೃಷ್ಟಾಂತವನ್ನು ಈ ಕಾ ಗ್ಯಾರಂಟಿಯಲ್ಲಿ ಕೊಟ್ಟಿದ್ದಾರೆ. ಗ್ಯಾರಂಟಿಯಲ್ಲಿ ಒಂದು ದೃಷ್ಟಾಂತವನ್ನು ಕೊಟ್ಟಿದ್ದಾರೆ. ಆ ದೃಷ್ಟಾಂತವನ್ನು ನೋಡೋಣ. ಏನು ಡೆಫಿನೇಷನ್ ಆದ ನಂತರ ಈ ರೀತಿ ಬರೀತಾರೆ ಅವರು. ಕಾಂಟ್ರಾಕ್ಟ್ ಲಾನಲ್ಲಿ ಈ ರೀತಿ ಬರೀತಾರೆ. ಏನು ಬರೀತಾರೆ? A lends rupees ten thousand to B and C promises that if B does not repay, C will pay. This is a contract of guarantee. ನೋಡಿ, ಕನ್ನಡದಲ್ಲಿ ಎಯು ಬಿಗೆ ಹತ್ತು ಸಾವಿರ ರೂಪಾಯಿ ಧನ ಸಹಾಯ ಮಾಡುತ್ತಾನೆ ಮತ್ತು ಬಿ ಹಣ ಪಾವತಿ ಮಾಡದಿದ್ದರೆ ಸಿ ಯು ಎಗೆ ತಾನೇ ಪಾವತಿಸ್ತೇನೆ ಎಂದು ಭರವಸೆ ನೀಡುತ್ತಾನೆ. ಈ ಭರವಸೆ ಇದೆಯಲ್ಲ, this is actually guarantee, ಖಾತರಿ. This is actually guarantee. ಇದು ಖಾತರಿಯ ಕರಾರು ಪತ್ರವಾಗಿರುತ್ತದೆ. No, here A is the creditor. A ಏನು ಸಾಲಿಗ, ಯಾಕಂದ್ರೆ ಅವನು ಸಾಲ ಕೊಡ್ತಾನೆ, ದುಡ್ಡು ಕೊಡೋನು ಎ ಆಗಿರ್ತಾನೆ, ದುಡ್ಡು ಕೊಡೋನು ಎ ಆಗಿರ್ತಾನೆ. B is the principal principal debtor. ಯಾಕೆಂದ್ರೆ ಈ ಹತ್ತು ಸಾವಿರ ರೂಪಾಯಿ ಯಾರಿಗೆ ಹೋಗ್ತದೆ? ಬಿಗೆ ಹೋಗುತ್ತೆ. ಇವನು ಪ್ರಿನ್ಸಿಪಲ್ ಡೆಟರ್. ಓಕೆ, ಅವನಿಗೆ ಮುಖ್ಯ ಋಣಿ ಅಂತ ಹೇಳ್ತೀವಿ. C is the surety. ಯಾಕೆ C is the surety? C ಹೇಳ್ತಾನೆ, ಯಾರಿಗೆ ಹೇಳ್ತಾನೆ? ಎಗೆ ಹೇಳ್ತಾನೆ, ಅವನು ಕೊಡದೆ ಹೋದರೆ ನಾನು ಕೊಡ್ತೀನಿ ಅಂತ ಹೇಳ್ತಾನೆ. This example is given in the Contract Act. So that is what I have analysed here.
Then this is all about the contract. ನಾನಿಲ್ಲಿ ಕಾಂಟ್ರಾಕ್ಟ್ ಆ್ಯಕ್ಟ್ನ ಕೇವಲ ಸೆಕ್ಷನ್ ಒನ್ ಟ್ವೆಂಟಿ ಸಿಕ್ಸ್ ಮಾತ್ರ ಚರ್ಚೆ ಮಾಡಿದ್ದೀನಿ. Section one twenty six section one twenty ಸಿಕ್ಸ್ನಲ್ಲಿ ಏನಿದೆ? ವ್ಯಾಖ್ಯಾನ ಇದೆ, ಡೆಫಿನೇಷನ್ ಇದೆ, ಆಮೇಲೆ ಏನಿದೆ? ಇಲಸ್ಟ್ರೇಷನ್ ಇದೆ, ದೃಷ್ಟಾಂತ ಇದೆ. ಡೆಫಿನೇಷನ್, ದೃಷ್ಟಾಂತ. ಡೆಫಿನೇಷನ್ ಒನ್ ಟ್ವೆಂಟಿ ಸಿಕ್ಸ್ನ ಡೆಫಿನೇಷನ್ನು ಮತ್ತು ದೃಷ್ಟಾಂತ. ದೃಷ್ಟಾಂತ ಏನು ಹತ್ತು ಸಾವಿರ ರೂಪಾಯಿದ ನಾನು ಎಕ್ಸಾಂಪಲ್ ಕೊಟ್ಟಲ್ಲ, ಆ ದೃಷ್ಟಾಂತ ಇಷ್ಟೇ ಇರೋದು. This is what is contract of guarantee. ನೆನ್ಪಿಟ್ಕೊಳ್ಳಿ. ನಾನು ಈಗ ನಿಮಗೆ ಏನು ಕ್ಲಾರಿಫೈ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ ಈ ವಿಡಿಯೋದಲ್ಲಿ ಅಂತಂದರೆ, ವಿವರವಾಗಿ ಈ ಇಂಡೆಮ್ನಿಟಿ ಮತ್ತು ಗ್ಯಾರಂಟಿಯ ವ್ಯತ್ಯಾಸಗಳೇನು ಅಂತಕ್ಕಂಥದ್ದನ್ನು ನಾನು ಹೆಚ್ಚು ಸ್ಟ್ರೆಸ್ ಮಾಡಿದ್ದೀನಿ ಇಲ್ಲಿ. ಇಲ್ಲಿ ಏನಾಗುತ್ತೆ ಅಂದರೆ, ಇಂಡೆಮ್ನಿಟಿನಲ್ಲಿ ಎರಡೇ ಪಾರ್ಟಿಗಳಿರ್ತಾರೆ, ಗ್ಯಾರಂಟಿನಲ್ಲಿ ಮೂರು ಪಾರ್ಟಿಗಳಿರ್ತವೆ. ಇದು ಟ್ರೈ ಪಾರ್ಟೆಡ್ ಅಗ್ರಿಮೆಂಟ್ ಆಗಿರುತ್ತೆ. ಮೂರು ದೃಷ್ಟಿಯಲ್ಲಿ ಒಪ್ಪಂದಗಳಿರ್ತವೆ, ಆದರೆ ಒಪ್ಪಂದ ಅಲ್ಲಿ ಒಂದೇ ಇರುತ್ತೆ. Agreement is only one. In one agreement all the three parties are signing. ಇಂಡೆಮ್ನಿಟಿನಲ್ಲಿ in one agreement both the parties are signing. It comes under section one twenty four, here it comes under section one twenty six. ಇದರಲ್ಲಿಯೂ ಡೆಫಿನೇಷನ್ ಹೇಳಿದ್ದಾರೆ, ಇಲಸ್ಟ್ರೇಷನ್ ಹೇಳಿದ್ದಾರೆ, ಮತ್ತು ಈ ಮೂರು ಪಾರ್ಟಿಗಳು ಯಾರು ಅನ್ನೋದನ್ನು ನಾವು ನೋಡಿದ್ದೀವಿ. ಒಬ್ಬರು ಕ್ರೆಡಿಟರು, ಪ್ರಿನ್ಸಿಪಲ್ ಡೆಟರು ಮತ್ತು ಶ್ಯೂರಿಟಿ ಇರ್ತಾರೆ. ಶ್ಯೂರಿಟಿಲಿ ಖಾತ್ರಿದಾರ ಅಥವಾ ಜಮೀನುದಾರ ಶ್ಯೂರಿಟಿ ಅಂತಂದರೆ ಅವನು ಏನು ಮಾಡ್ತಾನೆ, ಈ ಯಾರು ಲಾಭ ಪಡ್ಕೊಂಡಿರ್ತಾರಲ್ಲ ಅಥವಾ ವಸ್ತುಗಳನ್ನ ತೊಗೊಂಡಿರ್ತಾರೆ ಅಥವಾ ಸಾಲವನ್ನು ತೊಗೊಂಡಿರ್ತಾರೆ, ಅಂಥವನು ಸಾಲ ಕೊಡುವುದು ತಪ್ಪಿದಂತಹ ಸಂದರ್ಭದಲ್ಲಿ ಇವನು ಕೊಡಬೇಕಾಗ್ತದೆ ಅನ್ನೋದನ್ನು ಸೆಕ್ಷನ್ ಒನ್ ಟ್ವೆಂಟಿ ಸಿಕ್ಸ್ನಲ್ಲಿ ಹೇಳಿದ್ದಾರೆ. ಬಟ್ ಇದ್ರ ಅನಲೈಸಿಸ್ ಸಾಕಷ್ಟಾಗಿದೆ, ಅದನ್ನು ನಾನು ಮುಂದಿನ ವಿಡಿಯೋಗಳಲ್ಲಿ ಹೇಳ್ತೀನಿ. ಇಲ್ಲಿ ಏನಾಗುತ್ತೆ ಅಂತಂದರೆ, ಇನ್ನು ಒಂದು ನೆನ್ಪಿಟ್ಕೊಳ್ಬೇಕು, ಶ್ಯೂರಿಟಿ ಆಗೋರು ಜಾಗೃತರಾಗಿರ್ಬೇಕು, ಬಿವೇರ್. ಯಾಕೆ ಅಂತಂದರೆ ಈ ಸಾಲ ಕೊಟ್ಟವನು ಶ್ಯೂರಿಟಿ ಕೊಡಲಿ ಕೊಡದೆ ಹೋಗಲಿ, ಅವನು ಮನಸ್ಸಿಗೆ ಬಂದರೆ ಅವನು ಸಾರಿ ಪ್ರಿನ್ಸಿಪಲ್ ಡೆಟರ್ ಸ ಕೊಡಲಿ ಕೊಡದೆ ಹೋಗಲಿ, ಅವನ ಮನಸ್ಸಿಗೆ ಬಂದರೆ ಸಾಲ ಕೊಟ್ಟವನು ನೇರವಾಗಿ surety neglect, principal debtor neglect ಮಾಡಿ ನೇರವಾಗಿ ಶ್ಯೂರಿಟಿ ಮೇಲೆ ಕೇಸ್ ಹಾಕ್ಬೋದು ಅವನು. ಆ ರೀತಿಯಾದಂಥ ಪ್ರಾವಧಾನಗಳು ನಾವು ಹೋಗ್ತಾ ಹೋಗ್ತಾ ನೋಡ್ತೀವಿ ಅಂತ ಹೇಳ್ತಾ ಈ ಒಂದು ಏನು ಕಾಂಟ್ರಾಕ್ಟ್ ಆಫ್ ಗ್ಯಾರಂಟಿಯ ಸೆಕ್ಷನ್ ಒನ್ ಟ್ವೆಂಟಿ ಸಿಕ್ಸ್ ಸಂಬಂಧಪಟ್ಟಂಥ ವಿವರಣೆಯನ್ನು ಇಲ್ಲಿಗೆ ನಾನು ಮುಕ್ತಾಯಗೊಳಿಸ್ತೀನಿ. Thank you, thank you very much. I will come back with section one twenty seven again. Thank you.